BMTC HK ಅವರ ಫೈನಲ್ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಮುಂದಿನ ಪ್ರೊಸೆಸ್ ಏನು ಅಂತ ತುಂಬ ಜನರು ಕಮೆಂಟ್ ಮೂಲಕ ಕೇಳುತ್ತಾ ಇದ್ದೀರಿ. ಸೊ ಈಗ ಆರ್ಡರ್ ಕಾಪಿ ನಿಮಗೆ ಯಾವಾಗ ಕೊಡುತ್ತಾರೆ, ಮೆಡಿಕಲ್ ಟೆಸ್ಟ್ ಯಾವ ರೀತಿ ನೀವು ಎಲ್ಲಿ ಹೋಗಿ ಮಾಡಿಸಬೇಕು, ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡುತ್ತಾರಾ, ಅದೇ ರೀತಿ ನೀವು ಸಿಂಧುತ್ವ ಮಾಡುವ ಅವಶ್ಯಕತೆ ಇದೆಯಾ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು HK ಅವರ ಫೈನಲ್ ಲಿಸ್ಟ್ ಆಗಿದೆ. ಟೋಟಲ್ 212 ಅಭ್ಯರ್ಥಿಗಳ ಲಿಸ್ಟನ್ನು ಇಲ್ಲಿ ಬಿಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ತಮ್ಮ ಒಂದು ಹೆಸರು ಕೂಡ ನೀವು ಚೆಕ್ ಮಾಡಿಕೊಂಡಿದ್ದೀರಿ. ಟೋಟಲ್ ಅವರಿಗೆ 214 ಅಭ್ಯರ್ಥಿಗಳು ಬೇಕಾಗಿದ್ದರು, ನೋಟಿಫಿಕೇಷನಲ್ಲಿ ಇದೆ. ಬಟ್ ಅವರು 212 ಅಭ್ಯರ್ಥಿಗಳ ಒಂದು ಫೈನಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಎರಡು ಅಭ್ಯರ್ಥಿಗಳನ್ನು I think ಅವರು ರಿಜೆಕ್ಟ್ ಮಾಡಿರಬಹುದು ಅಥವಾ ಗೊತ್ತಿಲ್ಲ ಯಾವ ಕಾರಣಕ್ಕಾಗಿ ಅವರು ಎರಡು ಅಭ್ಯರ್ಥಿಗಳ ಒಂದು ಕಡಿಮೆ 212 ಅಭ್ಯರ್ಥಿಗಳ ಲಿಸ್ಟನ್ನು ಬಿಟ್ಟಿದ್ದಾರೆ ಅಂತ. ಮೇ ಬಿ ಅವರು ನಾನ್ HKಯಲ್ಲಿ ಹೋಗಿರಬಹುದು. ಸೊ ಅದರ ಸಲುವಾಗಿ 212 ಅಭ್ಯರ್ಥಿಗಳ ಲಿಸ್ಟನ್ನೇ ಬಿಟ್ಟಿದ್ದಾರೆ. ಈಗ ಸೆಕೆಂಡ್ ಲಿಸ್ಟ್ ಬರುವ ಚಾನ್ಸಸ್ ಇಲ್ಲ. ಈಗ ಒಂದು ಎರಡು ಅಭ್ಯರ್ಥಿಗಳು ಕಡಿಮೆ ಇದ್ದ ಕಾರಣ ಎರಡು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಅವರು ಆ್ಯಡ್ ಮಾಡಿ, ನೆಕ್ಸ್ಟ್ ಎರಡು ಅಭ್ಯರ್ಥಿಗಳನ್ನು ಅವರು ಆ್ಯಡ್ ಮಾಡಿ ಇನ್ನೊಂದು ಲಿಸ್ಟ್ ಕೂಡ ಬಿಡಬಹುದು. ಇಲ್ಲದಿದ್ದರೆ ಅವರಿಗೆ ಬೇಕಾಗಿದ್ದರೆ ಎರಡು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಅವರು ಬಿಡಬಹುದು. ಬಟ್ ಯಾವುದೇ ರೀತಿಯಿಂದ ಸೆಕೆಂಡ್ ಲಿಸ್ಟ್ ಬಿಡುವುದಿಲ್ಲ. ಆರ್ಡರ್ ಕಾಪಿ ನಿಮಗೆ ಬೈ ಪೋಸ್ಟ್ ಮೂಲಕ ಅವರು ಕಳಿಸಿಕೊಡುತ್ತಾರೆ, ಇಮೇಲ್ ಕೂಡ ಕಳಿಸಬಹುದು. ಬಟ್ ಅವರು ಬೈ ಪೋಸ್ಟ್ ಮೂಲಕ ನಿಮಗೆ ಆರ್ಡರ್ ಕಾಪಿ ಕಳಿಸಿಕೊಡುತ್ತಾರೆ. ಅಲ್ಲಿ ಆ ಆರ್ಡರ್ ಕಾಪಿನಲ್ಲಿ ನೀವು ಯಾವಾಗ ಹೋಗಬೇಕು ಒಂದು ಡೇಟ್ ಕೂಡ ಮೆನ್ಷನ್ ಮಾಡಿರುತ್ತಾರೆ. ಆ ಒಂದು ದಿನದಲ್ಲಿ ಅವರಿಗೆ ಬೇಕಾಗುವ ದಾಖಲೆಗಳನ್ನೆಲ್ಲ ನೀವು ತೆಗೆದುಕೊಂಡು ಹೋಗಬೇಕು. ಅಲ್ಲಿ ಅವರು ವೈದ್ಯಾಧಿಕಾರಿಯಿಂದ ಪಡೆದ ಒಂದು ಸರ್ಟಿಫಿಕೇಟನ್ನು ಮೆಡಿಕಲ್ ಟೆಸ್ಟ್ ಮಾಡಿ ನೀವು ಒಂದು ಜಿಲ್ಲಾ ಆಸ್ಪತ್ರೆಯಿಂದ ಮಾಡಿಸಿದ ಸರ್ಟಿಫಿಕೇಟನ್ನು ನೀವು ತೆಗೆದುಕೊಂಡು ಹೋಗಬೇಕು. ಯಾವ ರೀತಿ ನೀವು ಮೆಡಿಕಲ್ ಟೆಸ್ಟ್ ಮಾಡಿಕೊಂಡು ಹೋಗಬೇಕಂತ ಕೂಡ ಅಲ್ಲಿ ಅವರು ಬರೆದಿರುತ್ತಾರೆ. ಯಾವೆಲ್ಲ ಚೆಕಪ್ ನೀವು ಮಾಡಿಸಬೇಕು ಅಂತ.
ಅವರು 212 ಒಂದು ಲಿಸ್ಟಿನಲ್ಲಿ ಒಂದು ಸೂಚನೆಗಳನ್ನು ಕೂಡ ನೀಡಿದ್ದಾರೆ. ಅಲ್ಲಿ ಕಣ್ಣಿನ ಪರೀಕ್ಷೆ ಮಾಡಲು ಕೂಡ ಅವರು ತಿಳಿಸಿದ್ದಾರೆ. ಆ ಒಂದು ಟೆಸ್ಟ್ ನೀವು ಮಾಡಿಸಬೇಕು ಮತ್ತು ಇನ್ನುಳಿದ ಟೆಸ್ಟ್ ಕೂಡ ಅವರು ಮೆನ್ಷನ್ ಮಾಡುತ್ತಾರೆ. ಸೊ ಅದನ್ನೆಲ್ಲ ನೀವು ಹಾಸ್ಪಿಟಲಿಂದ ಮಾಡಿ, ಜಿಲ್ಲಾ ವೈದ್ಯಾಧಿಕಾರದಿಂದ ಮಾಡಿಸಿ ಅದನ್ನು ನೀವು ತೆಗೆದುಕೊಂಡು ಹೋಗಬೇಕು. ಅದರ ಜೊತೆ ಏನಾದರೂ ದಾಖಲೆಗಳು ಬೇಕಾಗಿದ್ದರೆ ಅವರು ಅಲ್ಲಿ ಮೆನ್ಷನ್ ಮಾಡಿರುತ್ತಾರೆ ಆರ್ಡರ್ ಕಾಪಿನಲ್ಲಿ. ಸೊ ಆ ಒಂದು ದಾಖಲೆಗಳನ್ನಷ್ಟೇ ನೀವು ಹೋಗಬೇಕು. ಅದೇ ರೀತಿ ಇನ್ನೊಂದು ಗೊಂದಲ ಕೂಡ ತುಂಬ ಅಭ್ಯರ್ಥಿಗಳಿಗೆ ಇದೆ, ಸಿಂಧುತ್ವದ ಕುರಿತು. ಇದು ಒಂದು ಕಾಸ್ಟ್ ಸರ್ಟಿಫಿಕೇಟ್ಗೆ ಸಂಬಂಧಿಸಿದ ಒಂದು ಸರ್ಟಿಫಿಕೇಟ್ ಆಗಿದೆ. ನೋಡಿ, ಯಾರೆಲ್ಲ GMನಲ್ಲಿ ಸೆಲೆಕ್ಟ್ ಆಗುತ್ತಾರೆ ಅಂಥವರಿಗೆ ಇದರ ಅವಶ್ಯಕತೆ ಇಲ್ಲ. ಬಟ್ SC STಯಲ್ಲಿ ಯಾರು ಸೆಲೆಕ್ಟ್ ಆಗುತ್ತಾರೆ, ಕೆಲವು ಆ ಆರ್ಡರ್ ಕಾಪಿನಲ್ಲಿ ಅವರು ಮೆನ್ಷನ್ ಮಾಡುತ್ತಾರೆ. ಅವರಿಗೆ ಸಿಂಧುತ್ವ ಬೇಕಾದರೆ ನೀವು ಅದನ್ನು ಕೂಡ ಮಾಡಿಸಿಕೊಂಡು ಹೋಗಬೇಕು. ಕೆಲವಷ್ಟು ಡಿಪಾರ್ಟ್ಮೆಂಟಿನಲ್ಲಿ ಈ ಸಿಂಧುತ್ವ ಕೇಳುತ್ತಾರೆ, ಬಟ್ ಇನ್ನು ಕೆಲವು ಡಿಪಾರ್ಟ್ಮೆಂಟಿನಲ್ಲಿ ನಿಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಇದ್ದರಷ್ಟೇ ಆಯಿತು, ಸಿಂಧುತ್ವ ಮಾಡುವ ಅವಶ್ಯಕತೆ ಇಲ್ಲ. ಬಟ್ ಯಾವುದಕ್ಕೂ ಅವರು ಆರ್ಡರ್ ಕಾಪಿನಲ್ಲಿ ಮೆನ್ಷನ್ ಮಾಡಿರುತ್ತಾರೆ ಯಾವೆಲ್ಲ ದಾಖಲೆಗಳು ನೀವು ತೆಗೆದುಕೊಂಡು ಹೋಗಬೇಕು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.